Agni, forever on fire.
Dinesh ಅವರೇ, ಈಗ ಈ ಜಮ್ಮು ಕಾಶ್ಮೀರದ ವಿಚಾರ ಬಂದಾಗ ಯಾರೋ ಒಬ್ಬರು ಬಾಂಡು ಯಾವುದೋ ಬೀದಿಲಿ ಹೋಗ್ಬಿಟ್ಟು ಒಂದು ಟೀ ಕುಡಿದ್ಬಿಟ್ರು ಒಂದು ಪೆಟ್ಟಿ ಶಾಪಲ್ಲಿ, ಅವ್ರು ಸಖತ್ ಬಾಂಡ್ ಅವರು, ಜೇಮ್ಸ್ ಬಾಂಡ್ ಅವರು ಒಬ್ಬರು, ಇನ್ನೊಬ್ರು ಯಾರೋ ಚಾಣಕ್ಯಲ್ಲಿ ಎಂಟ್ರಿ ಆಗಿಬಿಟ್ಟಿದ್ದಾರೆ, ಜಮ್ಮು ಕಾಶ್ಮೀರ ಚಿತ್ರಣ ಇನ್ಮೇಲೆ ಬದಲಾಗ್ಬಿಡುತ್ತೆ ಅಂದರು. ನಾವು ಆ್ಯಸ್ ಎ ಒಂದು ಚಾನಲ್ ಆಗು ಮಾತಾಡ್ತಾ ಇದ್ದೀನಿ, ಈ ಚಾನಲ್ನ ಪ್ರಧಾನ ಸಂಪಾದಕನಾಗಿಯೂ ಮಾತಾಡ್ತಾ ಇದ್ದೀನಿ ನಾನು. ರಿಯಾಲಿಟಿ ಎಲ್ಲ ಚೆಕ್ ಮಾಡಿದ್ವಿ ದಿನೇಶ್ ಅವರೇ, ವಾಸ್ತವ ಏನಿಲ್ಲಿ ಅಂತ. ಜಮ್ಮು ಕಾಶ್ಮೀರದಲ್ಲಿ ಆ ಪಂಡಿತರುಗಳು ಮಾತಾಡಿದರು. ಯಾವ ಕಾಶ್ಮೀರಿ ಪಂಡಿತರ ಬಗ್ಗೆ ನಾವು ಮಾತಾಡ್ತೀವೋ ಆ ಪಂಡಿತರ ಸ್ಥಿತಿ ಇವತ್ತಿಗೂ ಶೋಚನೀಯವೇ ಅಲ್ಲಿ, ಇವತ್ತಿಗೂ ಶೋಚನೀಯ. ಅವರುಗಳು ಎಲ್ಲೋ ಹೇಳ್ಕೊಂಡು ಏನೋ ಮಾಡ್ಕೊಳ್ತಾ ಇದ್ದಾರೆ. ನಿಮಗೆ ಚೆನ್ನಾಗಿ ಗೊತ್ತಿರಲಿ, ಪಂಡಿತ ಸಮುದಾಯವೇ ಜೋರಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾರಲ್ಲಿ, ನಮ್ಮನ್ನು ಬಿಟ್ಟುಬಿಡಿ ಇಲ್ಲಿಂದ. ಕಾರಣ ಅಲ್ಲೂ ಕೂಡ ಹತ್ಯೆಗಳಾದವು, ಮತ್ತೇನೋ ಹತ್ಯೆಗಳಾದವು, ಟೀಚರ್ನ ಹೊಡೆದು ಹಾಕಿದ್ರು, ಬ್ಯಾಂಕಿಗೆ ನುಗ್ಗಿ ಯಾರನ್ನೋ ಸಾಯಿಸ್ಬಿಟ್ರು. ಅವ್ರು ಹೇಳ್ತಾರೆ ನಮ್ಮನ್ನು ಬಿಟ್ಟುಬಿಡಿ ಅಂದ್ರೂ ಹೆದ್ದಾರಿ ಬ್ಲಾಕ್ ಮಾಡ್ತಾರೆ. ನಮ್ಮದೇ ದೇಶದಲ್ಲಿ ಆ ಜನ ಸಿಲಿಂಡರ್ ಎತ್ಕೊಂಡು ಬಂದರು, ಮನೆ ಸಾಮಾನು ಸರಂಜಾಮು ತಂದರು, ಹೆದ್ದಾರಿ ಬ್ಲಾಕ್ಗಳಾಯಿತು. ನಾವು ಏನಪ್ಪ ಇದು ಸಿನಿಮಾಲೇ ಒಂಥರ ತೋರಿಸ್ತಾರೆ, ಇಲ್ಲೇನೋ ಅಂತ ನೋಡಿದಾಗ ಆ ಕಾಲೋನಿಗಳು ಯಾರು ಮ ಮನೆಗಳು ಕಟ್ಕೊಟ್ಟಿದ್ರು ಅದನ್ನೂ ತೋರಿಸಿದ್ವಿ ನಾವು. ಯಾವ ಕಾಲದಲ್ಲಿ ಯಾರು ಪ್ರಧಾನಮಂತ್ರಿಗಳಾಗಿದ್ದಾಗ ಜಮ್ಮು ಕಾಶ್ಮೀರದಲ್ಲಿ ಕಾಶ್ಮೀರ ಪಂಡಿತರಿಗಾಗಿಯೇ ಮನೆಗಳನ್ನು ಕಟ್ಟಲ್ಪಟ್ಟಿತ್ತು ಅಂತ ಕೂಡ ನಾವು ಚೆಕ್ ಮಾಡ್ಕೊಂಡು ಬಂದ್ವಿ. ಈ ಬಾಂಡು, ಈ ಚಾಣಕ್ಯರು, ಯಾವುದೋ ಒಂದು ಎದೆಗಾರಿಕೆ, ಇದೆಲ್ಲ ಮಾತಾಡ್ತಾರಲ್ಲ, ಇದೇನು ಕೆಲಸ ಮಾಡಲಿಲ್ವಾ ಜಮ್ಮು ಕಾಶ್ಮೀರದಲ್ಲಿ? ಏನಾದರೂ ಮಾಡಬೇಕಾಗಿತ್ತಲ್ಲ ಅಂತ.
ಸರ್, ಇವ್ರದ್ದು ಈ ಕಾನ್ಸೆಪ್ಟ್ ಏನಿದೆ ಅಂದ್ರೆ ಕೇವಲ ಧರ್ಮಾಧಾರಿತ ದೇಶ ಆಳ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇವ್ರು ಏನ್ ಹೇಳ್ಕೊ ಬಂದ್ರು, ನಾವು ಎಲ್ಲಾ ರೆಫ್ಯೂಜಿ ಕ್ಯಾಂಪ್ ಅಲ್ಲಿರೋನೆಲ್ಲ ತಗೊಂಡೋಗಿ ವಾಪಸ್ಸು ಜಮ್ಮು ಕಾಶ್ಮೀರಕ್ಕೆ ಬಿಡ್ತೀವಿ ಪಂಡಿತರುಗಳನ್ನ ಅಂತ ಹೇಳಿದ್ರು.
ಹ್ಞೂ ಕರೆಕ್ಟ್. ಅಲ್ಲಿ ಆಸ್ತಿ ಖರೀದಿ ಮಾಡ್ಬೋದು, ಯಾರು ಬೇಕಾದ್ರೂ ಇದು ಖರೀದಿ ಮಾಡ್ಕೋಬೋದು, ಎಲ್ಲ ಬಂತು ಅದರಲ್ಲಿ.
ಇವತ್ತು ಕೂಡ ದೆಹಲಿ ಇವತ್ತು ದೆಹಲಿನಲ್ಲಿ ಇವತ್ತು ದೆಹಲಿಯಲ್ಲಿ ಸಾಕಷ್ಟು ಜನ ರೆಫ್ಯೂಜೀಸ್ ಕ್ಯಾಂಪ್ಗಳಲ್ಲೇ ಜೀವನ ಮಾಡ್ತಾವ್ರೆ, ಟೆಂಪ್ರರಿ ಏನು ಇವರು ಮನೆ ಕಟ್ಕೊಟ್ಟಿರೋ ಕಡೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದ್ರ ಜೊತೆಗೆ ಏನ್ ಮಾಡ್ತಾರೆ, ಇವರೇ ಕಾಶ್ಮೀರಿ ಫೈಲ್ ಅನ್ನೋ ಒಂದು ಪಿಕ್ಚರ್ಗೆ ಅನುಮತಿ ಕೊಡ್ತಾರೆ.
ಹ್ಞೂ
ಅದಾದ ನಂತರ ಕಾಶ್ಮೀರಕ್ಕೆ ವಾಪಸ್ ಹೋಗಕ್ ಟ್ರೈ ಮಾಡಿ ತುಂಬಾ ಜನ ಸಫರ್ ಆಗಿ ಮತ್ತೆ ವಾಪಸ್ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದಷ್ಟು ಜನ ಒಂದಿಬ್ರು ಕೊಲೆನೂ ಆಗ್ತಾರೆ.
ಹ್ಞೂ
ಇದೆಲ್ಲ ನೋಡಿದಾಗ ಪರಿಸ್ಥಿತಿ ಏನಂದ್ರೆ, ಇವರು ಮಗುನು ಅದೇ ಮಗುನು ಗಿಂಟೋದು ತೊಟ್ಲುನು ತೂಗೋದು ಅನ್ನೋ ಒಂದು ಕೆಲ್ಸಕ್ಕೆ ಬಂದಿದ್ದಾರೆ.
ಹ್ಞೂ ಹ್ಞೂ
ಅಂದ್ರೆ ಒಂದು ಕಡೆ ಕಾಶ್ಮೀರಿ ಪಂಡಿತರನ್ನ ಅಲ್ಲಿಗೆ ಸೇರಿಸ್ತೀವಿ ಅಂತ ಹೇಳೋದು, ಮತ್ತೆ ಇಂಥ ಸಿನಿಮಾಗಳಿಗೆ ಅವಕಾಶ ಮಾಡಿಕೊಡೋದು, ಮತ್ತೆ ದ್ವೇಷ ಭಾವನೆಗಳನ್ನ ಹುಟ್ಟಿಸೋದು.
ಹ್ಞೂ ಈಗ ಆಮ್ ಆದ್ಮಿ ಅವರು ಸಿನಿಮಾ ತೆಗಿಬೇಡಿ ಅಂತ ಹೇಳಿದಾರೆ ಅವರು. ನೀವು ಸಿನಿಮಾ ಸಿನಿಮಾ ತೆಗಿಸಿ, ರಿಲೀಸ್ ಮಾಡಿಸಿ,
ಇಲ್ಲ ಸರ್, ವ್ಯವಸ್ಥೆಗಳನ್ನ ನೀವು ಒಂದು ಸಮಸ್ಯೆಯನ್ನ ಬಗೆಹರಿಸ್ಬೇಕು ಅಂದ್ರೆ ಪದೇ ಪದೇ ಗಾಯಗಳನ್ನ ಮಾಡಬಾರ್ದು.
Kashmir ಲೈಸ್ ಅಂತ ಒಂದು ಮಾಡಿ ಸಿನಿಮಾ. ಓಕೆ.
ಇವತ್ತು ಮಣಿಪುರ್ ಫೈಲ್ಸ್ ಅಂತ ಪಿಕ್ಚರ್ ಮಾಡಿದ್ರೆ ಇವ್ರು ಕೊಡ್ತಾರ ಅವಕಾಶನ?
ಹ್ಞೂ
ಇವತ್ತು ಮಣಿಪುರ್ ಫೈಲ್ಸ್ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೆ?
ಹ್ಞೂ
ಇವತ್ತು ಮಣಿಪುರದಲ್ಲಿ ಸುಮಾರು ಅರವತ್ತು ಸಾವಿರ ಜನ ರೆಫ್ಯೂಜೀಸ್ ಆಗಿದ್ದಾರೆ.
ಅಲ್ಲ ರೀ, ಈಗ ದಿನೇಶ್ ಅವರು, ನೀವು Kashmir ಲೈಸ್ ಅಂತ ಒಂದು ಸಿನಿಮಾ ಮಾಡ್ರಿ, ಕಾಶ್ಮೀರದ ಸುಳ್ಳುಗಳು ಅಂತ ಒಂದು ಮಾಡಿ.
ಅದಕ್ಕೆ permission ಕೊಡಲ್ಲ ಇವ್ರು ಆಮೇಲೆ
Lies and life, lies and lives.
Okay. ಹ್ಞೂ ಓಕೆ.
ಬೋರ್ಡ್ ಅಲ್ಲಿ. ಇವತ್ತು ಏನಾಗಿದೆ ಅಂದ್ರೆ, ಇವತ್ತು ಮಣಿಪುರದಲ್ಲಿ ಸುಮಾರು ಅರವತ್ತು ಸಾವಿರ ಜನ ರೆಫ್ಯೂಜಿ ಕ್ಯಾಂಪ್ ಅಲ್ಲಿ ಇದ್ದು ವೋಟ್ ಹಾಕಿದ್ರು ಮೊನ್ನೆ.
ಹ್ಞೂ ಹ್ಞೂ
ರೆಫ್ಯೂಜಿ ಕ್ಯಾಂಪ್
ಹ್ಞೂ ಓಕೆ.
ಅಂದಾಗ ಲೋಕಸಭಾ ಎಲೆಕ್ಷನ್ ಇಷ್ಟೆಲ್ಲ ಇದ್ದಾಗ ನಾವ್ ಹೇಳೋದು, ಈ ಲೋಕಸಭಾ ಎಲೆಕ್ಷನ್ಗೆ ಅರವತ್ತು ಸಾವಿರ ಜನ ಹೊರಗಡೆ ಇದ್ದಾರೆ ಅಂದಾಗ ಅಲ್ಲಿ ಯಾವ
ಹ್ಞೂ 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 ಹ್ಞೂ
ರಾಜ್ಯಸಭೆದು ಒಂದು ಯಾವ್ದು ಮಾತಾಡಲ್ಲ, ಒಂದು ಲೋಕಸಭಾ ವಿಚಾರದ ಮಾತಾಡಲ್ಲ, ಅಲ್ಲಿ ಪ್ರೆಸಿಡೆಂಟ್ ರೂಲ್ ಹಾಕೋಣ ಅಂತ ಮಾತಾಡಲ್ಲ ಇವರು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ನಾವು ನೋಡ್ತಾ ಹೋದಾಗ ನಮಗೆ ಅರಿವಾಗೋದಿಷ್ಟೇ, ಇವರ ಸಂಬಂಧಪಟ್ಟಾಗ ಬಂದಾಗ ಅದು ಸರಿ ಇಲ್ಲ, ಬೇರೆಯವರು ಸಂಬಂಧಪಟ್ಟಾಗ ಆ ಇವ್ರು ಸಂಬಂಧಪಟ್ಟಾಗ ಸರಿ ಇದೆ, ಬೇರೆಯವ್ರಿಗೆ ಸರಿ ಇಲ್ಲ.
ಹ್ಞೂ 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 ಈಗ ನಾವು ನೋಡ್ತಾ ಇದ್ವಿ ಇಲ್ಲಿ, ನಾವು ನೋಡ್ತಾ ಇದ್ವಿ ಈಗ ದಿನೇಶ್, ಈಗ Haryana ವಿಚಾರಕ್ಕೆ ನಾವು ಬಂದಾಗ ನೋಡಿ, Congress ಸು ಮೂವತ್ತೇಳು ತೋರಿಸ್ತಾ ಇದೆ, ಅದು BJP ನಲವತ್ತೇಳು ತೋರಿಸ್ತಾ ಇದೆ.
ಈ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ನಾನ್ ಹೇಳೋದು ಹ್ಮ್ ಹ್ಮ್
Matter of ten seats, matter of ten seats. ಈ ಮೂವತ್ತೇಳಕ್ಕೆ ಮೂವತ್ತೇಳಕ್ಕೆ ಒಂದು ಎಂಟು ಸೀಟ್ ಸೇರಿಸ್ಬಿಟ್ಟಿದ್ದಿದ್ರೆ, ಎಂಟು ಸೀಟ್ ಸೀಟ್ ಸೇರಿಸ್ಬಿಟ್ಟಿದ್ದಿದ್ರೆ ಒಂದು ಹಂತಕ್ಕೆ ನಿಮ್ಮದೊಂದು ಶಕ್ತಿ ತುಂಬ ಚೆನ್ನಾಗಿರೋದಲ್ಲಿ, ತುಂಬ ಚೆನ್ನಾಗಿರೋದು ನಿಮ್ಮ ಶಕ್ತಿ.
ಹ್ಮ್
ಹತ್ತು ಸೀಟ್ಗಳಲ್ಲಿ ಒಂದು ವೇಳೆ ಆಮ್ ಆದ್ಮಿ ಪಕ್ಷ ರಾಜ್ಯ ಆಗಿದ್ರು ಅಥವಾ Congress, ನನಗೆ ಗೊತ್ತಿಲ್ಲ ಒಳಗಡೆ ಏನು ಕಿತ್ತಾಡ್ಕೊಂಡಿದ್ದೀರಿ ನನಗೆ, I don't know. ಇಷ್ಟು ಒಂದು ಇಪ್ಪತ್ತು ಸೀಟ್ಗಳ ಲೆಕ್ಕ ಹಾಕೊಂಡ್ಬಿಟ್ಟಾಗ ನೀವೊಂದು ರಾಜಿ ಆಗ್ಬಿಟ್ಟಿದ್ದಿದ್ರೆ ಬೆಟರ್ ಆಗ್ತಿದ್ದೀರ ನಿಮ್ಮ ಪರ್ಫಾರ್ಮೆನ್ಸು. ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ನನಗೂ ಇಲ್ಲ ನಿನಗೂ ಇಲ್ಲ ಅಂತ ಮಾಡ್ಕೊಂಡ್ರ ಈಗ?
ಅದು ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು, ಒಗ್ಗಟ್ಟಲ್ಲಿ ಬಲ ಇದೆ ಅಂತ ಎಲ್ರಿಗೂ ಗೊತ್ತು.
ಹ್ಞೂ
ಇನ್ನು ಮುಂದೆ ಆದ್ರೂ ಈ ಒಂದು ಚುನಾವಣೆನ ಒಂದು ಪಾಠ ಅಂತ ಪರಿಗಣಿಸ್ಬೇಕಾಗತ್ತೆ. ಇಂಡಿಯಾ ಮೈತ್ರಿ ಒಕ್ಕೂಟ, ಇಂಡಿಯಾ ಮೈತ್ರಿ ಒಕ್ಕೂಟ ಏನ್ ಮಾಡ್ಬೇಕು ಸರ್?
ಎಲ್ಲ ಚುನಾವಣೆ ಬಂದಾಗೂ ಇದೇ ಹೇಳ್ತೀರಿ ದಿನೇಶ್ ಅವರೇ ನೀವು. ಅಲ್ಲ, ಎಲ್ಲ ಎಲ್ಲ ಚುನಾವಣೆ ಬಂದಾಗ್ಲೂ ಸೋತಾಗೆಲ್ಲ ಇದೊಂದು ಪಾಠ, ನಾವು ಇದರಿಂದ ಆಚೆ ಬರ್ತೀವಿ, ಹಿಂಗಿರಲ್ಲ ಅಂತೀವಿ, ಮತ್ತೆ ಎಲೆಕ್ಷನ್ ಸೀಟ್ ಸೀಟ್ಗಳು ಅನೌನ್ಸ್ ಆಗ್ತಿದೆ ಅಂದಾಗ ಅದೇ ಕಿತ್ತಾಟವೆ.
ಸರ್ ಅದು ನಮ್ಮ ಹಂತದಲ್ಲಿ ಇಲ್ವಲ್ಲ ಸರ್, ನಮ್ಮ ಹಂತಗಳಲ್ಲಿ ಇದ್ರೆ ನಾವೇನಾದ್ರು ಸಜೆಷನ್ ಕೊಡ್ಬೋದು.
ಹಾಂ, ಸಿ ನಾನು ಬರೀ ನಿಮ್ಗೆ ನಿಮ್ಮ ನೋಡಿ, ನಾನು ನಿಮಗೆ ಮಾತಾಡ್ತಿದ್ದೀನಿ ಅಂದ್ರೆ ನೀವು ಮಾತ್ರ ಅಂತಲ್ಲ ನಾನು ಹೇಳ್ತಿರೋದು, ಎಂಟೈರ್ ಪಾರ್ಟಿ ನಾನು ಕೇಳ್ತಾ ಇದ್ದೀನಿ ಇದನ್ನು.
ಹೌದು, ನಮ್ಮ ಪಾರ್ಟಿಗಳು, ಹೌದು, ಈ ಪಾರ್ಟಿಗಳ ಹಂತದಲ್ಲಿ ಬಂದಾಗ ಸಾಕಷ್ಟು ಡಿಫ್ರೆನ್ಸಸ್ಗಳು ಬರುತ್ತೆ.
ಹಾಂ ಹ್ಞೂ
ಈಗ ಯಾವ ಕಾರಣಕ್ಕೆ ಇವರು ಒಪ್ಕೊಂಡಿಲ್ಲ ಆಮ್ ಆದ್ಮಿ ಪಕ್ಷ ಅನ್ನೋದು ನಮಗೂ ಕ್ವಶನ್ ಆಗುತ್ತೆ. ಮುಂದಿನ ದಿವಸ ದೆಹಲಿ ಎಲೆಕ್ಷನ್ ಇದೆ ನಾಲ್ಕೈದು ತಿಂಗಳಲ್ಲಿ, ಅಲ್ಲಿ ನಾವು Congress ಸೀಟ್ ಬಿಟ್ಕೊಡ್ಬೇಕಾಗುವಂತ ಪರಿಸ್ಥಿತಿ ಇರ್ಬೋದು ಅನ್ನೋದಕ್ಕೆ ಬಿಟ್ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ.
ಆ ಈ ಎಲ್ಲ ಕ್ವಶನ್ಸ್ಗಳು ಅರೈಸ್ ಆಗುತ್ತೆ.
ಹ್ಞೂ
ಅದರಿಂದ ಇಂಡಿಪೆಂಡೆಂಟ್ ಆಗಿ ಹೋಗೋಣ ಅನ್ನೋ ಒಂದು ನಿರ್ಧಾರನೂ ಕೂಡ ಆಮ್ ಆದ್ಮಿ ಪಕ್ಷ ತಗೊಂಡಿರ್ಬೋದು.
ಹ್ಞೂ ಹ್ಞೂ
ಆ ಇದೆಲ್ಲ ಕ್ವಶನ್ಸ್ ಗಳು ಅರೈಸ್ ಆಗುತ್ತೆ. ಬಟ್ ಹದಿನೈದು ಹದಿನಾರು ಪಕ್ಷಗಳು ನಿಂತಾಗ ಈ ತರ ಓಟು ಡಿವೈಡ್ ಆಗಿ ಮೂರನೇ ಅವ್ರಿಗೆ ಲಾಭ ಆಗೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯವಾದ ಮಾತು ಸರ್.
ಹ್ಞೂ ಹ್ಞೂ ಫೈನ್ ಫೈನ್. ಈಗ ಈಗ ಹದಿನೈದು ಹದಿನಾರು ಪಕ್ಷ ಅಂತ ಒಂದು ಪ್ರಶ್ನೆ ಇದೆ ಮೇಡಮ್, ದಿನೇಶ್ ಅವರು ಹೇಳ್ತಾ ಇದ್ರು. ಹದಿನೈದು ಹದಿನಾರು ಪಕ್ಷಗಳನ್ನು ಇ ವಿ ಎಮ್ ಅಲ್ಲಿ ಏನು ಮಾಯ ಮಾಡಿಬಿಟ್ಟು ಎಲೆಕ್ಷನ್ ನಿಂತ್ಕೊಳ್ಳಿ ಅಂತ ಯಾರಿಗೂ ಹೇಳಿರಲಿಲ್ಲ ಕಾಣಿಸುತ್ತೆ. ಮೊದಲೇ ಅನೌನ್ಸ್ ಮಾಡಿರ್ತಾರೆ, ಯಾವ ಊರಲ್ಲಿ ಯಾವ ಕ್ಯಾಂಡಿಡೇಟ್ ಅಂತ ಗೊತ್ತಿರ್ತವೆ, ಅದಕ್ಕೆ ಅಧ್ಯಕ್ಷ ಯಾರು ಅಂತ ಗೊತ್ತಿರುತ್ತೆ, ಆ ಒಂದು ಸಮುದಾಯ. ಮೇಡಮ್, ಅದು ಎರಡೇ ಕ್ಷೇತ್ರ ಆಗಲಿ, ಇಂಥ ತೊಂಬತ್ತು ಕ್ಷೇತ್ರಗಳಿರ್ತಕ್ಕಂಥ ಒಂದೊಂದು ರಾಜ್ಯಗಳಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ಎರಡು ವಿಧಾನಸಭಾ ಕ್ಷೇತ್ರ, ಒಬ್ಬನು ಪವರ್ಫುಲ್ ಇದ್ದಾನೆ, ಒಬ್ಬ ಒಂದು ಐದರಲ್ಲಿ ಇದ್ದಾನೆ ಅಂದಾಗಲೂ ಕೂಡ ಅದು ಮ್ಯಾಟರ್ ಆಗುತ್ತೆ. ಯಾಕೆ ಇದನ್ನ ನೀವು ಕನ್ಸಿಡರ್ ಮಾಡಲಿಲ್ಲ?
ರಮಾಕಾಂತ್, ತಾವು ಚರ್ಚೆ ಮಾಡುವಾಗ ಕರ್ನಾಟಕದಲ್ಲೂ ಕೂಡ ನಮಗೆ ಇನ್ನೂ ಒಂಬತ್ತತ್ತು ಲೋಕಸಭಾ ಸ್ಥಾನಗಳನ್ನು ನೀವು ಹೇಳಿದ ಒಂದು ಆಯಾಮದಲ್ಲೇ ನಾವು ಕಳ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದೆರಡು ಮೂರು ಸಣ್ಣ ಪುಟ್ಟ ಒಂದು ಕರೆಕ್ಷನ್ಸ್ ಆಗಿದ್ದಿದ್ರೆ ರಿಸಲ್ಟ್ ಇನ್ನೂ ಚೆನ್ನಾಗಿ ಬರ್ತಾ ಇತ್ತು.
ಹ್ಞೂ ಓಕೆ.
ಅಷ್ಟು ಮ್ಯಾಜಿಕ್ ಕರ್ನಾಟಕದಲ್ಲಿ ನಡೀಲಿಲ್ಲ. ಅಲ್ಲಿ ಬಿಡಿ, ಅಲ್ಲಿ ಪ್ರಕ್ಷುಬ್ಧ ರಾಜ್ಯ ಅದು ಇದು ಎಲ್ಲ. ಕರ್ನಾಟಕದಲ್ಲಿ ಏನಾಗಿತ್ತು? ಎಷ್ಟು ಸಲ ಬಂದರು ಮೋದಿಯವರು? ನಮ್ಮ ಐನೂರು ಮಂಜುನಾಥ್ ಅಂತ ಅಲ್ಲಿ ನಿಂತಿದ್ರು, ಹೋಬಳಿಗೂ ಕರ್ಕೊಂಡು ಹೋಗಿದ್ರು, ಶಿವಮೊಗ್ಗದಲ್ಲಿ ಹೋಬಳಿಗೂ ಕರ್ಕೊಂಡೋಗಿದ್ರು.
ಹ್ಞೂ ಈಗ ನೀವು ಇಪ್ಪತ್ತೈದು ಗೆದ್ದುಬಿಟ್ರ ಕರ್ನಾಟಕದಲ್ಲಿ? ಇಪ್ಪತ್ತೈದು ಗೆದ್ದುಬಿಟ್ರಿ ನೀವು.
ಅಲ್ಲ ಹೋಬಳಿಗೂ ಅಲ್ಲ, ನಾವು ನಮ್ಮದು ಬಿಡಿ, ಅಲ್ಲ ಈಗ ನಮ್ಮದು ನಾನೇನು ಹೇಳ್ತಾ ಇದ್ದೀನಿ, ಇಡೀ
ಅಲ್ಲ, ನೀವು ಇಪ್ಪತ್ತೈದು ಗೆದ್ದುಬಿಟ್ರಾ ಇಲ್ಲಿ ಕರ್ನಾಟಕದಲ್ಲಿ? ಒಂದು ಗೆದ್ದಿದ್ವಿ, ಒಂಬತ್ತು ಗೆದ್ದುಬಿಟ್ವಿ, ಎಂಟು ಗೆದ್ದುಬಿಟ್ವಿ, ಅದೇ ಖುಷಿ ನಿಮಗೆ.
ಅಲ್ಲ ಗೆಲ್ಬೇಕಿತ್ತು ಗೆಲ್ಬೇಕಿತ್ತು ಅಂದ್ರೆ ಇದು ಈಗ ನಾವು ದಿನೇಶ್ ತ ಇಲ್ಲ ನನಗೆ ನನಗೆ ಇಲ್ಲ, ನೀವು ಹೇಳ್ತಿರ್ತಕ್ಕಂಥದ್ದು ಕರೆಕ್ಟ್.
ಓಕೆ, ಹಾಂ. ಅಲ್ಲ, BJP Kashmir ದಲ್ಲೂ ಅದೇ ಹೇಳ್ತಾರೆ, ಏ ಇಪ್ಪತ್ತೆಂಟು ಗೆದ್ದಿದ್ದೀವಿ ಹೋಗ್ರಿ ಅಂತಾರೆ ಅವರು BJP ಅವರು. ಹಾಂ,
ಒಂದು ಪೊಲಿಟಿಕಲ್ ಪಾರ್ಟಿಗಳಲ್ಲಿ ಡ್ಯಾಮೇಜ್ ಹೆಂಗಾಗ್ಬೋದು ನೋಡಿ, ಸಣ್ಣ ಪುಟ್ಟದ್ದು ಹದಿನೈದು ಅಂದ್ರೆ ಇದು ಇದು ಒಂದು ರಾಜಕೀಯ ಕುತಂತ್ರ.
ಹ್ಞೂ ಎರಡು ಎರಡು ಸೀಟ್ ಮೂರು ಸೀಟ್ ಮ್ಯಾಟ್ರು. ಓಕೆ.
ಅಂದ್ರೆ ನಾನು ಗೆಲ್ಬೇಕು ಅಂತಲ್ಲ, ಈ ಓಟನ್ನ ಡಿವಿಷನ್ ಮಾಡ್ತಕ್ಕಂಥದ್ದು ಅದು ನಮ್ಗೆ ಗೊತ್ತಿರಬೇಕಿತ್ತು.
ಹ್ಞೂ ಹ್ಞೂ
ಯಾಕಂದ್ರೆ ಆಂಟಿ ಕಾ BJP ಓಟ್ಗಳನ್ನ ಡಿವೈಡ್ ಮಾಡೋದಕ್ಕೆ ನಮ್ಮ ಶತ್ರು ಇರೋದು ನಮ್ಗೆ ಹೆಲ್ಪ್ ಮಾಡೋಕ್ಕಲ್ಲ. ಸೊ ಇದರಲ್ಲಿ ಅಂದ್ರೆ ಅವ್ರ ಶಕ್ತಿ ಸಾಮರ್ಥ್ಯ ಅಲ್ಲ, ಪೊಲಿಟಿಕಲ್ ಎಥಿಕ್ಸ್ ಇಲ್ವೇ ಇಲ್ಲ, ಪೊಲಿಟಿಕಲ್ ಐಡಿಯಾಲಜಿಕಲ್ ಕಮಿಟ್ಮೆಂಟ್ ಇಲ್ಲಿ ಇಲ್ವೇ ಇಲ್ಲ, ಆಯ್ತಾ?
ತೇಜಸ್ವಿನಿ ಮೇಡಮ್, ನೋಡಿ ಮೇಡಮ್, BJP Haryana ದಲ್ಲಿ ಕತ್ತಿ ಹಿಡ್ಕೊಂಡೇ ನಿಂತಿದ್ದು, ನೀವೇನು ಹೂವಿನ ಹಾರ ಹಿಡ್ಕೊಂಡು ನಿಂತಿರಲಿಲ್ಲ ಅಲ್ಲಿ. ನಿಮ್ಮ ಕೈಲೂ ಕತ್ತಿ ಇತ್ತು, ಆಮ್ ಆದ್ಮಿ ಪಾರ್ಟಿ ಕೈಲೂ ಕತ್ತಿ ಇತ್ತು. ಈ ರಾಜಕಾರಣವೇ ಹಾಗೆ ಮೇಡಮ್, ಎದುರಿಗೆ ಯಾರು ಸಿಗ್ತಾನೋ ಅವನ್ನ ನೀನು ಸೋಲ್ಸು ಅಥವಾ ಅವನನ್ನು ಸಾಯಿಸು, ನೀನು ನೀನು ಗೆದ್ಕೋ ಅಂತ ಹೇಳ್ತಾರೆ.
ರಮಕಂಚಿ, ಉತ್ತರ ಪ್ರದೇಶ್ ಯಾವಾಗಿಂದ ದಲಿತ ಪ್ರೇಮ?
ಹಾಗಿದ್ದಾಗ ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಿ? ಅವ್ರು ಸ್ಟ್ರಾಟಜಿ ಮಾಡಿಬಿಟ್ರು, ಹದಿನೈದು ಪಾರ್ಟಿ ಇಟ್ಬಿಟ್ರು ಅವರು, ಇದ್ಯಾಕೆ ಹೇಳ್ತೀರಿ ನೀವು?
ಇವರ ದಲಿತ ಪ್ರೇಮ ಯಾವಾಗಿಂದ? ದಲಿತ ಪ್ರೇಮ ಯಾವಾಗಿಂದ?
ಓಕೆ,
ಮಾಯಾವತಿಯವ್ರಿಗೆ ಏನ್ ಮಾಡಿದ್ರಿ? ನನ್ ಗುಂಡೇಟು ವಿಷಯ ಹೇಳಿದೆ, ಯಾರನ್ ಬಿಟ್ಟಿದ್ದೀರಿ?
ಹಾಂ, ಓಕೆ, ಹ್ಞೂ
ಮುಲಾಯಂಗೂ ಹೊಡೆದಿದ್ದೀರಿ, ಮಾಯಾವತಿಗೂ ಹೊಡೆದಿದ್ದೀರಿ, ಅವ್ರ ಕಸಿನ್ಗೂ ಹೊಡೆದಿದ್ದೀರಿ, ಅಭಿಷೇಕ್ಗೂ ಹೊಡೆದಿದ್ದೀರಿ, ಮಮತಾಗೂ ಹೊಡೆದಿದ್ದೀರಿ, ಎಂಥದ್ದು ಲಾಲುಗೂ ಹೊಡೆದಿದ್ದೀರಿ, ಮಕ್ಕಳಿಗೂ ಹೊಡೆದಿದ್ದೀರಿ. ಯಾರನ್ ಬಿಟ್ಟಿದ್ದೀರಿ? ಮನೆಯಿಂದ ಮನೆಯನ್ನ ಡಿವಿಷನ್ ಮಾಡೋದ್ರಿಂದ ಹಿಡಿದು ಪಾರ್ಟಿಯನ್ನ ಡಿವಿಷನ್ ಮಾಡೋದ್ರಿಂದ ಹಿಡಿದು ಯಾವ ವಿಷಯವನ್ನು ಬಿಟ್ಟಿಲ್ಲ. ಅಷ್ಟು ಅನೀತಿಯ ರಾಜಕಾರಣ ಮಾಡಿದಾಗ ಇದು ನಮಗೆ ಹೊಸ್ತು. ಭಾರತ ದೇಶದಲ್ಲಿ ಇದೊಂದು ಕೆಟ್ಟ ಪರಂಪರೆ, ಅದಾಗಬಾರ್ದು.
ಓಕೆ, ಹ್ಞೂ ಓಕೆ,
ಭಾರತ ಅದಕ್ಕೆ ಆ ಹೆಸರುವಾಸಿ ಅಲ್ಲ. ಎರಡನೇದು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ Kashmir ದಲ್ಲಿ ಕಾಣಿಸ್ಬೇಕಿತ್ತಲ್ಲ.
ಹ್ಞೂ
ನಾನು ಕೂಡ ಇವಾಗ ಇನ್ನೊಂದು ರೌಂಡ್ ಹೋಗ್ಬೇಕು, ಪಿ ಎಚ್ ಡಿ ಮಾಡಿದಾಗ ಹೋಗಿರೋದಲ್ಲ, ಮತ್ತೆ ಹೇಳಿದಾಗ ಹೋಗಿರೋದಲ್ಲ, ಇವಾಗ ಇನ್ನೊಂದು ರೌಂಡ್ ರಿಯಾಲಿಟಿ ಚೆಕ್ಗೆ ಒಂದು ರೌಂಡ್ ಹೋಗ್ಬೇಕು.
ಓಕೆ,
ಮಾಧ್ಯಮಗಳವ್ರು ನೀವು ಮಾಡಿರ್ತೀರಿ. ಜಮ್ಮು ಭಾಗದಲ್ಲಿ ಆಯ್ತು, ಕಣಿವೆ ಭಾಗದಲ್ಲಿ ಭಯೋ ಈಗ ಭಯೋತ್ಪಾದನೆ ಪೀಕಲ್ಲಿ ಅಂದ್ರೆ ನಿಮಗೆ ಭಯೋತ್ಪಾದನೆಯ ಅದರಲ್ಲೂ ಕೂಡ ವ್ಯಾಪಾರ ಮಾಡ್ಬೇಕಾ?
ಹ್ಞೂ
ಭಯೋತ್ಪಾದನೆ ದೇಶಕ್ಕೆ ಮಾರಕ, ನಮಗೆ ಭಾರತದ ಸುರಕ್ಷತೆನೇ ಮುಖ್ಯ.
ಸೊ ನಿಮ್ಮ ಪ್ರಕಾರ ಏನೂ ಸುಧಾರಣೆ ಮಾಡಿಲ್ಲ BJP ಯಲ್ಲಿ? ಹಾಗಾದರೆ ಏನೇನು ಸುಧಾರಣೆ ಮಾಡಿಲ್ಲ?
ಸೊ ಕಾಣ್ಬೇಕಿತ್ತಲ್ಲ ರಮಾಕಾಂತ್, ಸುಧಾರಣೆ ಮಾಡಿದ್ರೆ ಇಪ್ಪತ್ತೆಂಟು seat Jammu temple city, Jammu ಹಿಂದೂಗಳ ಹಿಂದ್ ಹಾ ಅಲ್ಲಿ ಲಾಗ ಹೊಡ್ಸಿದ್ರಲ್ಲ ಲಾಗ ಹೊಡ್ಸಿದ್ರಲ್ಲ ಅಯೋಧ್ಯೆ ವರ್ಲ್ಡ ಗೆಲ್ಲುವಷ್ಟು ಅಯೋಧ್ಯೆಯ ಹೆಸರಲ್ಲಿ, ರಾಮನ ಹೆಸರಲ್ಲಿ ವಿಶ್ವ ವಿಶ್ವ ನಾಯಕರಾಗ್ತಾ ಇದ್ದಾರೆ.
ಇಪ್ಪತ್ತೆಂಟು ಸೀಟು ಇದೇ ಸುಧಾರಣೆ ನಮ್ಮದು. Okay, ಅಯೋಧ್ಯೆನೂ temple, ಅಯೋಧ್ಯೆನೂ ಟೆಂಪಲ್ ಮಾಡಿದ, ಅಲ್ಲಿ ಸೋತ್ರೆ ಸೋತ್ರು ಅಂತೀರಾ? ಓಕೆ, ಹ್ಞೂ
ಜೆಲೆನ್ಸ್ಕಿ ಜೊತೆ ಮೊನ್ನೆ ಹೇಳ್ತಾ ಇದ್ರು, ಜೈಶಂಕರ್ದನ್ನು ನೋಡ್ತಾ ಇದ್ದೆ, ಅವ್ರು ಯಾರೋ ಪತ್ರಕರ್ತರು ಅವರು ಇದ್ರಲ್ಲಿ ಹಾಕಿದ್ರು.
ಹ್ಞೂ
ಜೆಲೆನ್ಸ್ಕಿ ನಿಮ್ಮ ಹತ್ರ ಕೊನೆದಾಗ ಏನ್ ಮಾತಾಡಿದ್ರು ಅಂದ್ರೆ, it is between Zelensky and me ಅಂತ ಹೇಳ್ತಾ ಇದ್ರು. ಜೆಲೆನ್ಸ್ಕಿ ಜೊತೆ ಮೊದ್ಲೇ ಮಾತಾಡ್ಬಿಟ್ಟಿದ್ರು, ಯುದ್ಧನೇ ಆಗ್ತಿರ್ಲಿಲ್ವಲ್ಲ ರಷ್ಯಾ, ನಿಮ್ಗೆ ಅಷ್ಟೊಂದು ಮಾನ್ಯತೆ ಇದ್ದಿದ್ರೆ.
ಓಕೆ, ಹ್ಞೂ ಹ್ಞೂ ಹ್ಞೂ
ಇವತ್ತು ಆಫ್ಘಾನಿಸ್ತಾನದಲ್ಲಿ ನಾನೂರ ಇಪ್ಪತ್ತು ಪ್ರಾಜೆಕ್ಟ್ಗಳನ್ನ, ನಾನೂರು ಪ್ರಾಜೆಕ್ಟ್ಗಳನ್ನ ಭಾರತದ ದುಡ್ಡು ಏನ್ ಹಾಕಿದೀವಿ, ರಷ್ಯಾದ ರಾಯಭಾರ ಒಂದಿದ್ರಲ್ಲಿ, ನೀವು ಯಾವತ್ತು ರಷ್ಯಾ ನಂಬ್ದವ್ರಲ್ಲ, ನೀವು ಅಮೆರಿಕನ್ ನಂಬ್ಕೊಂಡು ಕೂತಿದ್ದಂಥವ್ರು. Congress ನ foreign policy we are perfect. Nehru ದೂರದೃಷ್ಟಿ, ಅವತ್ತು ಕಮ್ಯುನಿಸ್ಟು, ಇವರು ಕಮ್ಯುನಿಸ್ಟ್ ಪರ, ಇಂದಿರಾ ಗಾಂಧಿ ಕಮ್ಯುನಿಸ್ಟ್ ಪರ, ಸಮಾಜವಾದಿ ಪರ. ಭಾರತ ದೇಶ ಭಾರತ ದೇಶಕ್ಕೆ ಇವಾಗ ಬ್ರಿಡ್ಜ್ಗಳನ್ನ ಕಟ್ಟಿದಾಗ, ಡ್ಯಾಮ್ಗಳನ್ನ ಕಟ್ಟಿದಾಗ ಅವ್ರು ಟೆಂಪಲ್ಸ್ ಅಂತ ಕರೆದ್ರು ನೆಹರೂರವರು. ಪಂಚವಾರ್ಷಿಕ ಯೋಜನೆಗಳನ್ನ ಕರೆದಾಗ ಮೊದಲು ಅನ್ನ ಕೊಡಬೇಕು. ಗ್ಯಾರಂಟಿ ಬಗ್ಗೆ ಮಾತನಾಡಕ್ ಬರ್ತೀನಿ ನಾನು. ಗ್ಯಾರಂಟಿ ಅಲ್ಲೂ ಕೂಡ ಹೇಳಿದ್ವಿ. ಹಸಿವು ಇವತ್ತಿಗೆ ಯಾಕಿದೆ?
ಓಕೆ.
ನೀವು ಬಂದ್ಬಿಟ್ರಲ್ಲ, ನೀವು ಮೋದಿ ಕೊಟ್ಟ ಅಕ್ಕಿನೂ ಕಿತ್ಕೊಂಡ್ರಿ.
ಹ್ಞೂ
ಹಳ್ಳಿಗಳಲ್ಲಿ ನೋಡ್ತಾ ಇದ್ದೀರಾ? ನನ್ನ ಗ್ರಾಮದಲ್ಲಿ ನಾನು ಹೇಳ್ತೀನಿ ನಿಮಗೆ, ಹೆಸರು ಕರ್ಕೊಂಬಂದು ನಿಮ್ಮ ಚಾನಲ್ ಅಲ್ಲಿ ಬಿಡ್ತೀನಿ. ಮುದ್ದೆಗೆ, ರಾಗಿ ಮುದ್ದೆಗೆ ಇಷ್ಟು ಅಕ್ಕಿಯನ್ನ ಹಾಕೊಂಡು ಮುದ್ದೆ ಮಾಡ್ಕೊಂಡು ತಿಂತಾರೆ.
ಹ್ಞೂ ನುಚ್ಚಕ್ಕಿ ನುಚ್ಚಕ್ಕಿನ ಬಳಸ್ತಾರೆ, ಅಕ್ಕಿನೂ ಬಳಸ್ತಾರೆ.
ಅಕ್ಕಿ ಅಕ್ಕಿ ನುಚ್ಚಕ್ಕಿ ಹಾಕೊಂಡು ಸಾಲದೆ ಬರ್ತಾ ಇದೆ.
ಹ್ಞೂ ಓಕೆ.
ಅನ್ನರಾಮಯ್ಯ ಅಂತ ಸುಮ್ಮನೆ ಕರೀಲಿಲ್ಲ. ನಿಮಗೆ ಇಷ್ಟನೋ ಕಷ್ಟನೋ ವೋಟ್ ಬ್ಯಾಂಕ್ ಅಲ್ಲ ಅದು. ಎಲ್ಲಿಯ ತನಕ ಸಮ ಸಮಾಜ ಸಂವಿಧಾನ ಕೊಟ್ಟ ವಾಗ್ದಾನವನ್ನ ಎಲ್ಲಿಯ ತನಕ ನಾವು ಅನುಷ್ಠಾನಗೊಳಿಸೋದಿಲ್ಲ, ಅಲ್ಲಿಯ ತನಕ ಈ ಭಾರತ ದೇಶದ ಪ್ರತಿಯೊಬ್ಬರಿಗೂ ಬದುಕೋ ಹಕ್ಕಿದೆ.
ಓಕೆ
ಗ್ಯಾರಂಟಿ ಯೋಜನೆಗಳು ಅದ್ರದ್ದು. ಗ್ಯಾರಂಟಿ ಯಾರು ತಗೊಳ್ತಾರೆ? ಹಸಿರನ್ನು ತಗೋತಾರೆ. ನೀವ್ಯಾಕೆ ತಗೋತೀರಾ?
ಓಕೆ
ನೀವ್ಯಾಕೆ ತಗೋತೀರಾ? ಕಪ್ಪು ಹಣನೂ ಇಲ್ಲ, ಬಿಳಿ ಹಣನೂ ಇಲ್ಲ, ಡಿಜಿಟಲ್ಲು ಇಲ್ಲ, ಎಲ್ಲ ಇಲ್ಲ. ನೋಡ್ ನೋಡ್ದಾಗೆಲ್ಲ ಕಂತೆಗಟ್ಲೆ ಟ್ರಕ್ ಗಟ್ಲೆ ದುಡ್ಡು ಸಿಗುತ್ತೆ. ಎಲ್ಲಿಂದ ಸಿಗುತ್ತೆ? ಎಲ್ಲಿಂದ ಪ್ರಿಂಟ್ ಆಗುತ್ತೆ? ಎಲ್ಲಿಂದ ರಿಕವರಿ ಆಗುತ್ತೆ? ಏಜೆನ್ಸಿಗಳು ಮನೆ ಬಾಗಿಲಿಗೆಲ್ಲ ಬರ್ತಿರೋ ಏಜೆನ್ಸಿಗಳಿಗೆ ದುಡ್ಡು ಸಿಗೋದಿಲ್ವಾ? ಇದು ಬಿಗ್ ಡಿಬೇಟು, ಸಾಮಾನ್ಯರಿಗೆ ಗೊತ್ತಾಗಿದೆ. ನಾನು ನಿಮ್ಮ ಹತ್ರ ಏನು ನಿಮಗೆ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ, ಸಾಮಾನ್ಯರಿಗೆ ಗೊತ್ತ.
ಬೇಡ ಬೇಡ. ಓಕೆ ಓಕೆ
ಅದು ಅದು ಈ ಬ್ಯಾಲೆಟ್ ಬಾಕ್ಸ್ ಅಲ್ಲಿ ಅದು ಕಾಣಿಸ್ತಾ ಇದೆ.
ಓಕೆ ಫೈನ್. ಚರ್ಚೆ.